Hi everyone, welcome back to Meena YouTube channel. ಏನು ಈ ಥರ ರೆಡಿನೂ ಆಗಿಲ್ಲ, ಎಲ್ಲೋ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನಾನು ರೆಡಿಯಾಗಿರಲಿಲ್ಲ, ಫ್ರೆಶ್ ಆಗಿದ್ದೆ ಬಟ್ ರೆಡಿಯಾಗಿರಲಿಲ್ಲ. ನನ್ನ ಫ್ರೆಂಡ್ಗೆ ಅಂದರೆ ನೆನ್ನೆ ಮೀಟ್ ಮಾಡಿದ್ದೆ, ಅವಳಿಗೆ ಫ್ಯಾಕ್ಟ್ರಿದು ಸ್ವಲ್ಪ ಐಟಮ್ ಕೊಡಬೇಕಾಯಿತು. ನನ್ನ ಕೆಲಸದ್ದು ಮರೆತುಬಿಟ್ಟಿದ್ದೆ, ಅದನ್ನ ತೊಗೊಂಡೋಗಿ ಕೊಡೋದು. ಸೊ ಅದು ಕೊಡಲೇಬೇಕಾಗಿತ್ತು. ಇನ್ನು ಗುರುವಾರದಿಂದ ಸೋಮವಾರದ ತನಕ ಅವಳು ಸಿಗಲ್ಲ ಅಂತ ಹೇಳಿ ಕೊಡೋಣ ಅಂತ ಹೇಳಿ ಹೋಗಿದ್ದೆ. ಸೊ ನೋಡಿ, ಫೈನಲಿ ಬಂದಳು ಅವಳು. ಕೊಟ್ಟು ನಾನು ಅದನ್ನು ಅವಳು ಹೋಗೋ ತನಕ ಕಾಯ್ತಾ ಇದ್ದೆ. Because auto ಬರೋದನ್ನೆಲ್ಲ ಬಿಟ್ಬಿಟ್ಟು ನಿಂತಿದ್ಲು. ಬಸ್ಸಲ್ಲಿ ಹೋಗಲ್ಲ, ಮಾರ್ನಿಂಗ್ ಟೈಮ್ ನಾವು ಆಟೋದಲ್ಲೇ ಹೋಗ್ತಿದ್ದಿದ್ದು. ಅವಳು ಅದನ್ನು ಸಹ ಬಿಟ್ಟು ನಿಂತಿದ್ಲು, because ಆಟೋಗೂ ಅಷ್ಟೊಂದು ಜನ ಇದ್ದರು ಅಂತ ಹೇಳಿ. ಆಮೇಲೆ ಅವಳು ಹೊರಟ್ಲು, ನಾನು ಮನೆ ಕಡೆ ಹೊರಟೆ. ಟೈಮ್ ನೋಡಿ ಎಷ್ಟಾಗಿದೆ ಅಂತ ಹೇಳಿ, 10:30 ಆಗ್ತಾಯಿದೆ. ನಾನು ರೆಡಿಯಾಗಿ ಮನೆ ಬಿಡ್ತಾಯಿದ್ದೀನಿ. ಆವಾಗ ತಿಂಡಿ ಎಲ್ಲ ತಿಂದು 2 ಸ್ಯಾರಿ ತೊಗೊಂಡು ಬನ್ನಿ ಅಂತ ಹೇಳಿದರು. Because ಇವತ್ತು ನಮಗೆ ಸ್ಯಾರಿ ಕ್ಲಾಸಸ್ ಇತ್ತು. ಎಸ್, ಬಾಕ್ಸ್ ಫೋಲ್ಡಿಂಗ್ ಸ್ಯಾರಿ ಅಥವಾ ಪ್ಲೇಟ್ ಸ್ಯಾರಿ ಪ್ಲೇಟಿಂಗ್ಸ್ ಏನು ಹೇಳ್ತಾರೆ ಅದೆಲ್ಲ ಇತ್ತು, ಹೇಳ್ಕೊಡ್ತೀವಿ ಅಂತ ಹೇಳಿದರು. ಆ ಸ್ಯಾರಿ ಫಸ್ಟ್ ಸ್ಯಾರಿ ನೋಡಿದ್ರಲ್ಲ, ಅದು ನಂದು ಶಾಪ್ ಓಪನಿಂಗ್ ಸ್ಯಾರಿ. ಒಂದೇ ಟೈಮ್ ನಾನು ವೇರ್ ಮಾಡಿರೋದು, ಹಂಗೆ ಎತ್ತಿಟ್ಟಿದೆ. ಈ ಸ್ಯಾರಿ ಏನು ನೋಡ್ತಿದ್ದೀರೋ ಬ್ಲ್ಯಾಕ್ ಆ್ಯಂಡ್ ರೆಡ್, ಇದು ನಾನು ಸುಮಾರು ಸತಿ ವೇರ್ ಮಾಡಿದ್ದೀನಿ, ನೋಡಿರ್ತೀರ ವೀಡಿಯೋದಲ್ಲೆಲ್ಲ ಸಹ. ಇದು ಯಾವ ಫಂಕ್ಷನಿಗೆ ತೊಗೊಂಡಿದ್ದು ಅಂತಲೂ ನೆನಪಿಲ್ಲ ನನಗೆ, because ಸ್ಯಾರಿಗಳೆಲ್ಲ ಜಾಸ್ತಿ ವೇರ್ ಮಾಡದೇ ಇರೋ ಕಾರಣ ಹಂಗಂಗೆ ಇಟ್ಟಿದ್ದೀನಿ. 13 ವರ್ಷದ ಸ್ಯಾರಿಗಳೆಲ್ಲ ಹಾಗೇ ಇದೆ, ಅವನ್ನೆಲ್ಲ ಇವಾಗ ಆಚೆಗೆ ತೆಗಿಬೇಕು. ಅದ್ರ ಜೊತೆಗೆ ಒಂದು ಐರನ್ ಬಾಕ್ಸು ತೊಗೊಂಡು ಬರೋಕ್ಕೆ ಹೇಳಿದರು, ಅದನ್ನೂ ತೊಗೊಂಡೋಗಿದ್ದೆ ನಾನು. ಸೊ ಮನೆ ಬೀಗ ಹಾಕಿ ರೆಡಿಯಾಗಿ ಹೊರಟೆ. ಎಲ್ಲರೂ ಹೋಗಿರ್ತಾರಲ್ವ, ಸೊ ಹಸ್ಬೆಂಡು ಡ್ಯೂಟಿಗೆ ಹೋದರು, ಸ್ವಲ್ಪ ಹುಷಾರು ಪರವಾಗಿಲ್ಲ, ಹುಷಾರಾಗಿದ್ದರು, ಅದರಿಂದ ಹೇಳಿ ಡ್ಯೂಟಿಗೆ ಹೊರಟಿದ್ರು. ಸೊ ಸ್ಟಾರ್ಟ್ ಆಗೋಯಿತು ಇಮಿಡಿಯೇಟಲ್ಲಿ ಸ್ಯಾರಿ ಕ್ಲಾಸಸ್. Because 2 ಡೇಸಿಂದ ಏನು ಲೇಟಾಗಿತ್ತು. ಇವತ್ತು ಹೋದ ತಕ್ಷಣವೇ ಸ್ಯಾರಿ ಕ್ಲಾಸ್ ಸ್ಟಾರ್ಟ್ ಮಾಡಿದರು. ಫಸ್ಟೆಲ್ಲ ಫೋಲ್ಡಿಂಗ್ ಮಾಡೋದು ಹೇಳ್ಕೊಟ್ರು. ನಾನು ಫುಲ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಮಾತ್ರ ಮಧ್ಯ ಮಧ್ಯೆ ಅಪ್ಲೋಡ್ ಮಾಡಿರ್ತೀನಿ ಅಷ್ಟೇ. ಪೂರ್ತಿ ಹಾಕ್ತೀನಿ ಅಂತಂದರೆ ಹೋಲ್ ಡೇ ಕ್ಲಾಸಸ್ದು ವೀಡಿಯೋಸ್ ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮೀಡಿಯಮ್ ಆಗಿ ಸ್ವಲ್ಪ ಹಾಕಿರ್ತೀನಿ. ಯಾವ ಕ್ಲಾಸ್ ತೊಗೊಂಡ್ರು ಇವತ್ತು ಅನ್ನೋದ್ರ ಬಗ್ಗೆ ಮಾತ್ರ ನಾನು ಹಾಕಿರ್ತೀನಿ, ಓಕೆನಾ. ನಮಗೆ ಬಾಕ್ಸ್ ಫೋಲ್ಡಿಂಗ್ ಸ್ಯಾರಿ ಮಾಡೋದು ಹೇಳ್ಕೊಟ್ರು ಇವತ್ತು. ಆ್ಯಂಡ್ ಅಷ್ಟರಲ್ಲಿ ಅವ್ರು ಹೇಳ್ಕೊಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಲಂಚ್ ಬ್ರೇಕ್, ಓಕೆನಾ. ನಮಗೆ ನಾನು ಚಿತ್ರಾನ್ನ ತೊಗೊಂಡೋಗಿದ್ದೆ ನೋಡಿ, ಎಲ್ಲ ಕಡೆಯೂ ಸ್ಯಾರಿ ಕ್ಲಾಸಸ್ ಆದ್ದರಿಂದ ಎಲ್ಲ ಕಡೆಯೂ ಸ್ಯಾರಿನೇ ಇದೆ. ಇನ್ನೂ ಊಟನೂ ಮಾಡಿದೆ, ಇನ್ನೂ ಮಾಡ್ತಾನೇ ಇದ್ದರು, ಪಿನ್ಸ್ ಮಾಡ್ತಾನೇ ಇದ್ದರು ಸ್ಯಾರಿಗೆ ಫೋಲ್ಡಿಂಗಿಗೆ. ಮ್ಯಾಮ್ ಹೇಳಿದ್ರು ಬೇಡ ಊಟ ಮಾಡಿ ಫಸ್ಟ್, ಎಲ್ಲರೂ ಒಂದು ಸತಿ ಫಿನಿಷ್ ಮಾಡಿ ಲಂಚ್ನ ಅಂತ ಹೇಳಿ. ಸೊ ಅದರಿಂದ ಅವರು ಇಟ್ಟು ಬಂದು ಲಂಚ್ ಮಾಡ್ತಾಯಿದ್ರು. ಹೇಗಾಗ್ಬಿಟ್ಟಿದೆ ನೋಡಿ, ಇದೇ ಒಂಥರ ಮನೆ ಥರ ಆಗ್ಬಿಟ್ಟಿದೆ ಅಲ್ವ. ಎಷ್ಟು ಬೇಗ ಅಡ್ಜಸ್ಟ್ ಆಗಿಬಿಡ್ತೀವಿ ಅಲ್ವ ನಾವು ಹುಡುಗೀರೇ ಹಂಗೆ ಅನಿಸುತ್ತೆ, ಎಲ್ಲೋದ್ರೂ ಅಡ್ಜಸ್ಟ್ ಆಗಿಬಿಡ್ತೀವಿ, ಹುಡುಗರ ಥರ ಕಣಿ ಹೊಡೆಯಲ್ಲ.
ಸೊ ನಮ್ಮದೆಲ್ಲ ಫೋಲ್ಡಿಂಗ್ ಎಲ್ಲ ಆದಮೇಲೆ ಐರನ್ ಮಾಡೋಕ್ಕೆ ಅಂತ ಹೇಳಿ ಬಿಟ್ಟರು. ಫೋಲ್ಡಿಂಗ್ ಆದಮೇಲೆ ಐರನ್ ಮಾಡೋದು. ಈ ಸ್ಯಾರಿ ಏನಿದೆ ಇದು ನನ್ನ ಪಾರ್ಟ್ನರ್ ನನಗೆ ಮಾಡಿರೋದು, ಮೆಷರ್ಮೆಂಟ್ ತೊಗೊಂಡು. ಇದು ನಾನು ಅವ್ರಿಗೆ ಮಾಡಿರೋದು. ನಾಳೆ ವೇರ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತಾರೆ, ಓಕೆನಾ. ಅದಕ್ಕೆ ಈ ಸ್ಯಾರಿನೆಲ್ಲ ಅಲ್ಲೇ ಇಟ್ಟು ಬಂದ್ವಿ. ಆ್ಯಂಡ್ ಅಲ್ಲೇ ಮುಗೀತು ಕ್ಲಾಸ್. ಐರನ್ ಎಲ್ಲ ಮಾಡಿ ಇಟ್ಟು ಬಂದಮೇಲೆ ಕ್ಲಾಸ್ ಮುಗೀತು, ಮನೆ ಕಡೆ ಹೊರಟ್ವಿ. ಮನೇಲೂ ಸಹ ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕು ಅಂತ ಮ್ಯಾಮ್ ಆರ್ಡರ್ ಮಾಡಿಬಿಟ್ಟಿದ್ರು. ಅದರಿಂದ ಮಾಡಲೇಬೇಕು ಅವ್ರು ಹೇಳಿದ್ಮೇಲೆ. ಸೊ ಮಾಡದೇ ಇದ್ದರೆ ಗೊತ್ತಲ್ಲ ಪನಿಷ್ಮೆಂಟ್, ಆಮೇಲೆ ನಮ್ಮ ಹತ್ರ ಬಂದು ನೋಡಲ್ಲ ಮ್ಯಾಮು. ಅದರಿಂದ ಹೇಳಿ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಇನ್ನೂ ಬರಬೇಕದು, ಓಕೆನಾ. ಫಸ್ಟ್ ಪಿನ್ ಏನೋ ರ್ಯಾಂಡಮಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ಕೊಟ್ಟಿದ್ರು. ಸೊ ನಾನು ಅದೇ ಥರ ಮಾಡಿದೆ. ಅಲ್ಲಿ ಮ್ಯಾಮ್ ಇದ್ದರು, ನಮಗೇನೇ ಡೌಟ್ ಬಂದರೂ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ಕೋತಾ ಇದ್ವಿ. ಮತ್ತು ಪಾರ್ಟ್ನರ್ ಇದ್ದರು, ಸ್ವಲ್ಪ ಇಟ್ಕೊಳ್ಳೋಕ್ಕೆಲ್ಲ ಹೆಲ್ಪ್ ಆಗ್ತಾಯಿತ್ತು. ಇಲ್ಲಿ ನನಗೆ ಯಾರು ಇರಲಿಲ್ಲ, ಸ್ವಲ್ಪ ಅದೇನೇ ಪ್ರಾಬ್ಲಮ್ ಆಗಿದ್ದು ಇಟ್ಕೊಳ್ಳೋಕ್ಕೆಲ್ಲ. ಸೊ ಫಸ್ಟ್ ನಾನು ರ್ಯಾಂಡಮಾಗಿ ಪಿನ್ ಮಾಡಿ ಮಾಡಿದ್ದೆ, ಓಕೆನಾ. ಅದೇನೋ ಮಿಸ್ಟೇಕ್ ಆಯಿತು. ಹುಡುಗರ್ನ ಹತ್ರ ಇಡಿಸ್ಕೊಳ್ಳೋಣ ಅಂದರೆ ಅವ್ರಿಗೆ ಹೋಮ್ವರ್ಕು, ನನ್ನ ಚಿಕ್ಕ ಮಗಳಿಗಂತೂ ಬರಲ್ಲ, ನನ್ನ ದೊಡ್ಡ ಮಗಳ ಹತ್ರ ಸ್ವಲ್ಪ ಪರವಾಗಿಲ್ಲ ಇಟ್ಕೋತಾಳೆ ಅಂತೇಳಿ ಇಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅವಳಿಗೆ ಹೋಮ್ವರ್ಕ್ ಯಾಕೆ ಅವಳ ಟೈಮ್ ನಾನು ವೇಸ್ಟ್ ಮಾಡೋದು ಅಂತ ಹೇಳಿ ನಾನೇ ಮಾಡಿಕೊಂಡೆ. ನೋಡಿ ವಾಪಸ್ ಬಿಚ್ತಾಯಿದ್ದೀನಿ ಎಲ್ಲನೂ. ಎಲ್ಲಿ ಮಿಸ್ಟೇಕ್ ಮಾಡಿದೆ ಅಂತ ಗೊತ್ತಿಲ್ಲ. ಫಸ್ಟ್ ರ್ಯಾಂಡಮಾಗಿ ಪಿನ್ ಮಾಡಿದ್ದೆ, ಅದು ಆಪೋಸಿಟ್ ಆಪೋಸಿಟ್ ಬರಬೇಕು. ಸ್ಯಾರಿ ವೇರ್ ಮಾಡೋರಿಗೆಲ್ಲ ಗೊತ್ತು, ಸೆರಗು ಪಿನ್ ಮಾಡ್ತೀವಲ್ಲ ಅಲ್ಲಿ ಆಪೋಸಿಟ್ ಬರಬೇಕಂತ. ಫಸ್ಟ್ ತೊಗೊಂಡಾಗ ಕರೆಕ್ಟಾಗೇ ಇತ್ತು, ಆಮೇಲೆ ಅದು ಎಲ್ಲೋ ರಾಂಗ್ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ತಿರ್ಗಾ ಬಿಚ್ಚಿ ತಿರ್ಗಾ ಮಾಡಿದೆ. ಅದಾದಮೇಲೆ ಏನು ಮಾಡಿದ್ದೀನಿ, ತಿರ್ಗಾ ಉಲ್ಟಾ ಮಾಡಿಬಿಟ್ಟಿದ್ದೀನಿ ಗೈಸ್. ಅದು ಏನು ನಾವು ಫಾಲ್ ಹಾಕ್ತೀವೋ ಅದು ಮೇಲೆ ತೊಗೊಂಡ್ಬಿಟ್ಟಿದ್ದೀನಿ, ಫಾಲ್ ಉಲ್ಟಾ ತೊಗೊಬಿಟ್ಟಿದ್ದೀನಿ. ಮೇಲ್ಗಡೆ ಇರೋದನ್ನ ಕೆಳಗೆ ಮಾಡಿಬಿಟ್ಟಿದ್ದೀನಿ, ಕೆಳಗಡೆ ಇರೋದನ್ನ ಮೇಲ್ ಮಾಡಿಬಿಟ್ಟಿದ್ದೀನಿ. ತಿರ್ಗಾ ಬಿಚ್ಚಿದೆ, ಓಕೆನಾ. ಎಷ್ಟಾಯಿತು ಗೊತ್ತಾ, ತಿರ್ಗಾ ಬಿಚ್ಚಿ ಬಿಚ್ಚಿ ಮಾಡೋ ತನಕನೇ ಟೈಮ್ ಆಗೇ ಹೋಯಿತು. ಬಟ್ ಎಷ್ಟು ತಾಳ್ಮೆಯಿಂದ ಮಾಡಿದ್ದೀನಿ ಅಂದರೆ ಅಷ್ಟೇ ತಾಳ್ಮೆಯಿಂದ ಮಾಡಿದ್ದೀನಿ. Because patience ತುಂಬಾ ಇಂಪಾರ್ಟೆಂಟ್ ಈ ವರ್ಕ್ಗೆ ಅಂತ ಮ್ಯಾಮ್ ಫಸ್ಟ್ ಡೇನೇ ಹೇಳ್ಬಿಟ್ಟಿದ್ರು. ಅದಕ್ಕೆ ಫಸ್ಟ್ ಎಷ್ಟೇ ಪೇಷನ್ಸಿಂದ <laughs> ಮಾಡಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. Because ನೀವು ಟೈಮ್ ನೋಡ್ಬೋದು, ಫಿನಿಶಿಂಗ್ ಟೈಮ್ನು ನಾನು ಅಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಎಷ್ಟೊತ್ತಿಗೆ ಮುಗಿಸಿದ್ದೀನಿ ಅಂತ ಹೇಳಿ. ಒಂದು ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಮಾಡೋಕ್ಕೆ ಇಷ್ಟೋ ತನಕ ತೊಗೊಂಡಿದ್ದೀನಿ ಅಂತ ಹೇಳಿ. ಬಟ್ ಇದು ಸ್ವಲ್ಪ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ನನಗೆ ಕರೆಕ್ಟಾಗಿ ಬರಲಿಲ್ಲ ಫೋಲ್ಡಿಂಗು. ಬಂತು, ಬಟ್ ಜಾಸ್ತಿ ಪೆಟಲ್ಸ್ ತೊಗೊಳಕ್ಕಾಗಲಿಲ್ಲ ನಾನು ಅಷ್ಟೇ. ನಂದು ಮಿಷಿನ್ ಇತ್ತಲ್ಲ, ಆ ಮಿಷಿನ್ ಮೇಲೆ ಗ್ರಿಪ್ ಕೊಟ್ಟು ಮಾಡಿದೆ, ಅದು ಸ್ವಲ್ಪ ಟೈಟ್ ಆದಂಗೆ ಅನ್ನಿಸ್ಲಿಲ್ಲ ನನಗೆ. ಸೊ ಅದರಿಂದ ಅದನ್ನು ರಿಮೂವ್ ಮಾಡಿ ಆಮೇಲೆ ನಾನು ದಿವಾನ್ ಕಾಟ್ ಮೇಲೆ ಹಾಕ್ಕೊಂಡು ನನ್ನ ಮಗಳು ಬ್ಯಾಗ್ ಕೊಟ್ಟೆ ವೆಯ್ಟ್ಗೆ ಅಂತೇಳಿ. Because ಅವಳದು ಬ್ಯಾಗ್ ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಅವಳು ಟೈಮ್ ಟೇಬಲ್ ಪ್ರಕಾರ ತೊಗೊಂಡೋದ್ರೂ ತುಂಬಾ ವೆಯ್ಟ್ ಇದೆ ಅವಳದು ಬ್ಯಾಗು. ಸೊ ಅದರಿಂದ ಹೇಳಿ ಬ್ಯಾಗ್ನ ಗ್ರಿಪ್ ತೊಗೊಂಡೆ ನಾನು.
ಆವಾಗ ಸ್ವಲ್ಪ ಟೈಟ್ ಅನ್ನಿಸ್ತು ನನಗೆ. ಓಕೆ, ಇದೇ ಕಂಫರ್ಟಬಲ್ ಇದೆ ಅಂತ ಹೇಳಿ ಇದನ್ನು ತೆಗೆದು ಬ್ಯಾಗಲ್ಲಿ ಪೆಟಲ್ಸ್ ಗ್ರಿಪ್ ತೊಗೊಂಡು ಪೆಟಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಓಕೆನಾ. ಅದು ನಮ್ಮ ಬೆರಳು ಎಷ್ಟು ಇದೆಯೋ ಅಷ್ಟು ಸ್ಮಾಲ್ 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 ಪೆಟಲ್ಸ್ ಬರಬೇಕು. ಬಾಡಿ ಸೈಜ್ ವೈಸು ನಾವು ಪೆಟಲ್ಸ್ ತೊಗೋಬೇಕು, ಓಕೆನಾ. ನನಗೆ ಮೆಜರ್ಮೆಂಟ್ ಯಾರ ಬಾಡಿಗೆ ತೊಗೊಲಿ, ನನ್ನ ಹಸ್ಬೆಂಡ್ ಸಹ ಬಂದಿಲ್ಲ, ಅವ್ರ ಬಾಡಿಗೆ ತೊಗೊಂಡು ಮಾಡೋಣ ಅಂತ ಹೇಳೋಕ್ಕೆ ಅವ್ರು ಬರೋದೇ 9 o'clock ಆಗಿಬಿಡುತ್ತೆ. ಸೊ ಅದರಿಂದ ನಾನು ನನ್ನ ಬಾಡಿಗೇ ನಾನು ಮೆಜರ್ಮೆಂಟ್ ತೊಗೊಂಡು ಅಂದರೆ ನನ್ನ ಅಳತೆಗೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡು ಮುಗಿಸ್ದೆ ಫೈನಲಿ, ಓಕೆನಾ. ಈ ಥರ ಬಂದಿದೆ ಫೈನಲಿ. ಹೇಗೆ ಬಂದಿದೆ ಅಂತ ಹೇಳಿ ನಾನು 50-50% ಫುಲ್ ಮಾಡಿಬಿಟ್ಟಿದ್ದೀನಿ, ಕಲ್ತ್ಬಿಟ್ಟಿದ್ದೀನಿ ಅಂತ ಹೇಳಲ್ಲ ನಾನು, ಓಕೆನಾ. ನೋಡಿ ಟೈಮ್ ತೋರಿಸಿದ್ದೀನಿ, 9 ಗಂಟೆ ಆಗಿದೆ. ಅದನ್ನ ಮಾಡಿ ಮುಗಿಸೋ ತನಕ ನಾನು ಸ್ಟಾರ್ಟ್ ಮಾಡಿದಾಗ 6:45 ಆಗಿತ್ತು. ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಂತ ನೀವೇ ಕೌಂಟ್ ಮಾಡ್ಕೊಳ್ಳಿ ಅಲ್ಲಿಗೆ. ಅಪ್ಪ ಅಂತ ಹೇಳಿ ಮುಗಿಸಿ ಅಷ್ಟರಲ್ಲೇ ಹಸ್ಬೆಂಡ್ ಬಂದರು. ಸೊ ಫೈನಲಿ ಎಲ್ಲರೂ ಊಟ ಮಾಡಿದ್ವಿ. ಇವತ್ತು ಉಲ್ಟಾ ಆಗ್ಬಿಟ್ಟಿದೆ. ನನ್ನ ಚಿಕ್ಕ ಮಗ್ಳಿಗೆ ಅವ್ರು ಊಟ ಮಾಡಿಸ್ತಾ ಇದ್ದಾರೆ, ನನ್ನ ದೊಡ್ಡ ಮಗ್ಳಿಗೆ ನಾನು ಊಟ ಮಾಡಿಸ್ತಾ ಇದ್ದೆ. ಎಷ್ಟೇ ಸತಿ ಕಿತ್ತಾಡಿದ್ರು ಹೊಡೆದಾಡಿದ್ರು ಫ್ಯಾಮಿಲಿ ಅನ್ನೋದು ಎಲ್ಲೂ ಹೋಗಲ್ಲ ಅಲ್ವಾ, ಆ ಪ್ರೀತಿ ಇದ್ದೇ ಇರುತ್ತೆ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ರು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಕೀಪ್ ವಾಚಿಂಗ್, ಓಕೆನಾ. ಬಾಯ್ ಬಾಯ್, ಮತ್ತೆ ವಿಡಿಯೋ ಸಿಗುವ, ಬಾಯ್.